ನೀವು ನೋಡುತ್ತಿರುವುದು KannadaTrending YouTube channel.
ಎಲ್ಲರಿಗೂ ನಮಸ್ಕಾರ. ನಾನು ಸಾರಿಕಾ. ಕನ್ನಡಿಗರಿಂದ ಕನ್ನಡಿಗರಿಗಾಗಿ KannadaTrending YouTube channel ನೋಡ್ತಾ ಇದ್ದೀರಾ. ನಾನೊಂದು ಶಾಲೆಯಲ್ಲಿ ಇದ್ದೀನಿ ಇವತ್ತು. ಇದು ವರ್ಷಕ್ಕೆ ಎರಡು ಲಕ್ಷ ಒಂದು ಲಕ್ಷ ಕೊಟ್ಟು ಸೇರುವಂಥ ಶಾಲೆ ಅಲ್ಲ, ಯಾಕಂದ್ರೆ ಇದು ಉಚಿತವಾಗಿ ಕಲಿಯುವಂಥ ಕಲಿಸು ಮಕ್ಕಳಿಗೆ ಕಲಿಸುವಂಥ ಶಾಲೆ. ಅದೇ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಇದು ಬಂದು ಎಲೆಕ್ಟ್ರಾನಿಕ್_ಸಿಟಿ ಹತ್ರ ಇರುವಂಥ ಮಾರಗೊಂಡನಹಳ್ಳಿಯಲ್ಲಿ ಇರ್ತಕ್ಕಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇದ್ದೀನಿ. ಆ, ಇದು ನೋ ಅಂದರೆ ಎಷ್ಟು ಅಭಿವೃದ್ಧಿ ಹೊಂದಿರುವಂಥ ಜ ಶಾಲೆ ಅಂತ ಅನು ಇದೆ ಅಂತಂದರೆ ಎಷ್ಟು ಎಲ್ಲ ಅನುಕೂಲತೆಗಳನ್ನು ಮಾಡಿಕೊಟ್ಟಿದ್ದೇವೆ. ನಾವೆಲ್ಲ ಅನ್ಕೋತೀವಿ ಸರ್ಕಾರಿ ಶಾಲೆ ಅಂದ ತಕ್ಷಣ ಒಂದು ಇನ್ಫ್ರಾಸ್ಟ್ರಕ್ಚರ್ ಇರಲ್ಲ, ಅಲ್ಲಿ ಸಿಬ್ಬಂದಿಗಳು ಪ ಕೊರತೆ ಇರುತ್ತೆ, ಮತ್ತು ಲ್ಯಾಬ್ಗಳಿರಲ್ಲ, ಲ್ಯಾಬ್ ಫೆಸಿಲಿಟೀಸ್ ಇರಲ್ಲ, ಆ, ಮೂಲ ಸೌಕರ್ಯಗಳ ಕೊರತೆ ಇರುತ್ತೆ ಅಂತ. ಬಟ್ ಅದೆಲ್ಲದಕ್ಕಿಂತ ಅದೆಲ್ಲದಕ್ಕೂ ಮಾದರಿಯಾಗಿ ನಿಲ್ಲುವಂತಹ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದು. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಈ ಶಾಲೆಯ ಸಿಬ್ಬಂದಿಯವರ ಹತ್ರ ನಾವು ತಿಳಿತಾ ಹೋಗೋಣ, ಬನ್ನಿ.